ಮುಟ್ಟಾಳ ಸರ್ಕಾರ ಅಲ್ರಿ ಇವರು, ದರೋಡೆ ಮಾಡೋ ಸರ್ಕಾರ ಇದು, ಲೂಟಿಕೋರರ ಸರ್ಕಾರ. ನಮ್ಮ ಅಧ್ಯಕ್ಷರಿಗೆ ಹೇಳ್ತೀನಿ, ಪ್ಲೀಸ್ ಚೇಂಜ್ your word. ಈ ಸರ್ಕಾರಕ್ಕೆ ನೀವು ಲೂಟಿಕೋರರ ಸರ್ಕಾರ ಅಂತೇಳಿ ಮುಟ್ಟಾಳರಲ್ಲ ಅವರು. ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ ರೈತರು, ಅಧಿಕಾರಿಗಳು. ಸಣ್ಣ ಸಣ್ಣ ಅಧಿಕಾರಿಗಳ ಹತ್ರನ ಕೂಡ ಲಂಚ ರೀ. ಒಂದು ಸಣ್ಣ ಪೋಸ್ಟಿಂಗ್ ಬೇಕು ಅಂದ್ರೆ ಲಂಚ. ಒಂದ್ ಸಣ್ಣ ಕೆಲಸ ರೈತ ಹೋಗಿ ಒಂದು ತಹಶೀಲ್ದಾರ್ ಆಫೀಸಲ್ಲಿ ಒಂದು ಯಾವುದೇ ಒಂದು ಕಾಗದ ಬೇಕು ಅಂತಂದ್ರೆ ಅದಕ್ಕೆ ಲಂಚ. ಇನ್ ಕಡೆ ಕೆಲವು ಕಡೆ ರೆಕಾರ್ಡ್ಗಳನ್ನ ಅವರೇ ಬಚ್ಚಿಟ್ಬಿಡೋದು ರೆಕಾರ್ಡ್ ರೂಮ್ ನಲ್ಲಿ. ಅವರಂತೂ ದೊಡ್ಡ ದೊಡ್ಡ ಭಾಷಣನೇ ಮಾಡ್ತಾರೆ ಕಂದಾಯ ಸಚಿವರು. ಏನಾಗ್ತಾ ಇದೆ ಕಂದಾಯ ಇಲಾಖೆಗಳಲ್ಲಿ ಬಂದು ನೋಡ್ತಾ ಇಲ್ಲ. ಏನ್ ಹೊಸ ನೀತಿ ತಂದ್ರಿ ನೀವು? ಇಷ್ಟು ಹೇಳ್ತೀರಲ್ಲ, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಕಡಿಮೆ ಇದೆಯಾ ಲಂಚದ ಹಾವಳಿ? ಕಡಿಮೆ ಇದೆಯಾ ಹೇಳಿ. ತಹಸೀಲ್ದಾರ್ ಕಚೇರಿಯಲ್ಲಿ ಏನಾದ್ರೂ ಕಡಿಮೆ ಮಾಡಿದೀರಾ? ಎಸಿಗೆ ಹಣ ಕೊಡ್ದಿರಾ ಒಂದು ಆರ್ಡರ್ ಆಗೋದಿಲ್ಲ. ಹಣ ಕೊಟ್ರೆ PTCL ನ ಪರ ಆದ್ರೂ ಮಾಡ್ತಾನೆ, ಇಲ್ಲ ಅವನ ಹಣ ಕೊಡದೆ ಇದ್ರೆ ವಿರುದ್ಧ ಆದ್ರೂ ಮಾಡ್ತಾನೆ. ಮೇಲೆ ಹೋದಷ್ಟು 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 ದುಡ್ಡು ಜಾಸ್ತಿ. ಯಾವ ಇಲಾಖೆ ಹೇಳಿ, ಇಂಥ ಇಲಾಖೆ ನಾವು ಬಿಟ್ಟಿದೀವಿ.